ಎಸ್, ಇನ್ನು ಅಲ್ಲಿನ ಗ್ರಾಮಸ್ಥರನ್ನ ನಮ್ಮ ಪ್ರತಿನಿಧಿ ಮಾತನಾಡಿಸಿದ್ದಾರೆ. ಯಾರ್ಯಾರು ಏನೇನು ಹೇಳಿದ್ದಾರೆ ನೋಡೋಣ ಬನ್ನಿ.
ಸಂಸತ್ನಲ್ಲಿ ನಡೆದಂತಹ ಏನು ಹೊಗೆ ಸ್ಫೋಟದ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಹಾಸನ ಜಿಲ್ಲೆಯ ಅರಕಲಗೂಡು ತಾಲೂಕಿನ ಏನು ಮಲ್ಲಾಪುರ ಗ್ರಾಮದಲ್ಲಿ ಕೂಡ ಈಗಾಗಲೇ ನಾವಿರುವಂಥದ್ದು. ಅಂದರೆ ಮನೋರಂಜನ್ ತಂದೆ ಏನಿದ್ದಾರೆ, ಆ ತಂದೆಯ ಊರು ಕೂಡ ಸ್ವಗ್ರಾಮ ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕಿನ ಮಲ್ಲಾಪುರ ಗ್ರಾಮ. ಇಲ್ಲಿ ಸುಮಾರು ಒಂಬತ್ತು ಎಕರೆ ಜಮೀನನ್ನು ಕೂಡ ಈಗಾಗಲೇ ಹೊಂದಿರುವಂಥದ್ದು. ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷಗಳ ಹಿಂದೆ ಅವರು ಮೈಸೂರಿಗೆ ನೆಲೆಸಿದ್ದಾರೆ ಅನ್ನುವ ಮಾಹಿತಿ ಕೂಡ ಲಭ್ಯವಾಗಿರ್ತಕ್ಕಂಥದ್ದು. ಯಾಕಂತಂದರೆ ಇಲ್ಲಿ ತೋಟವನ್ನು ಮಾಡಿರುವಂಥದ್ದು, ಒಂದು ಫಾರ್ಮ್ ಹೌಸನ್ನು ಕೂಡ ಮಾಡಿದ್ದಾರೆ ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಇವತ್ತು ನಾವು ಮಲ್ಲಾಪುರ ಗ್ರಾಮದಲ್ಲಿ ಕೂಡ ಈಗಾಗಲೇ ಇರುವಂಥದ್ದು. ಸ್ಥಳೀಯರನ್ನು ಕೂಡ ಅಂದರೆ ದೇವರಾಜೇಗೌಡರು ಮಾತ್ರ ಬರ್ತಾ ಇದ್ರು, ಬಟ್ ಅವರ ಮಕ್ಕಳು ಇಲ್ಲಿಗೆ ಜಾಸ್ತಿ ಕಾಂಟ್ಯಾಕ್ಟ್ ಇರಲಿಲ್ಲ ಅನ್ನುವ ಮಾಹಿತಿಯನ್ನು ಕೂಡ ಕೊಡ್ತಾ ಇದ್ರು. ಹಾಗಾಗಿ ಇಲ್ಲಿ ಸ್ಥಳೀಯರನ್ನು ಕೂಡ ನಾವು ಮಾತನಾಡ್ಸೋಣ. ಸರ್, ಏನು ದೇವರಾಜೇಗೌಡರಿಗೂ ಈ ಗ್ರಾಮಕ್ಕೂ ಏನು ಸರ್ ಸಂಬಂಧ?
ಸರ್, ಅವರು ಅಂದರೆ ಊರನ್ನ ಮಗ, ಬರೋರು ಅವ್ರ ವಾಸ ಎಲ್ಲ ಮೈಸೂರು, ಬರೋರು ತೋಟ ನೋಡ್ಕೊಳ್ಳೋರು ಹೋಗೋರು, ಬಂದಾಗನೂ ಮಾತಾಡ್ಸೋರು ಸರ್ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಇನ್ನೇನು ಅವ್ರಿಗೂ ನಮ್ಗೇನಂತ ವಿಶ್ವಾಸ ಇಲ್ಲ.
ಹ್ಮ್ ಸರ್, ಈಗ ಜಮೀನು ಎಷ್ಟಿದೆ ಅವ್ರಿಗೆ, ಅವ್ರ ಮಕ್ಕಳು?
ಒಂಬತ್ತು ಎಕರೆ ಅಂತ ಹೇಳ್ತಾರೆ, ಪಕ್ಕ ನಮಗೂ ಗೊತ್ತಿಲ್ಲ ಅದು.
ಹಾಂ ಹಾಂ ಹಾಂ
ಒಂಬತ್ತು ಎಕರೆ ಪ್ಲಾಟು ಅಂತ ಹೇಳ್ತಾರೆ. ಹಾಂ, ಅದೆಂಥದ್ದು ಕುರಿ ಸಾಕಾಣಿಕೆ ಮಾಡೋದು, ಮೀನು ಸಾಕಾಣಿಕೆ ಮಾಡೋದು ಎಲ್ಲ ಮಾಡೋರೆ, ವ್ಯವಸ್ಥೆ ಮಾಡೋರೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಅವ್ನ ಮಗನ ಇಲ್ಲಿ ಬತ್ತಿದ್ದಿಲ್ಲ, ಅಪ್ಪ ಬರೋರು ಹೋಗೋರು, ಬಂದಾಗ ನಾವು ಮಾತಾಡ್ಸ್ಕೊಳ್ಳೋವು, ಹೋಗೋರು ಅಷ್ಟೇ ಸರ್.
ಹ್ಮ್ ಹ್ಮ್ ಹ್ಮ್
ನಮಗೂ ಅವ್ರಿಗೇನಂತ ಕಾಂಟ್ಯಾಕ್ಟ್ ಇಲ್ಲ.
ಈಗ ಅವರು ದೇವರಾಜೇಗೌಡರು ಈ ಮಲ್ಲಾಪುರ ಗ್ರಾಮ ಬಿಟ್ಟು ಎಷ್ಟು ವರ್ಷ ಆಯ್ತು ಅಂತ?
ಸುಮಾರು ದಿನಗಳಾಗ ಸರ್, ನಮಗೆ ನಮಗೆ ಗೊತ್ತಿಲ್ಲ ಸರ್. ನಾವೆಲ್ಲ ಚಿಕ್ಕೋರು, ನಾವೆಲ್ಲ ಚಿಕ್ಕೋರು ಅಲ್ಲ, ಸು ಮೂವತ್ತು ವರ್ಷದ ಮೇಲೆ ಆಗಿದೆ ಹೋಗಿ.
ಹ್ಮ್ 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 ಈಗ ಮತ್ತೊಬ್ಬರು ನಮ್ಮ ಜೊತೆ ಇದ್ದಾರೆ. ಸರ್, ನಿಮ್ ನಿಮ್ಮ ಹೆಸರೇನು ಸರ್?
ಕುಮಾರ್ ಅಂತ.
ಸರ್, ನಿನ್ನೆ ಪ್ರಕರಣ ನಿಮಗೆ ಗೊತ್ತಿರ್ಬೋದು ಅನ್ಸುತ್ತೆ, ಏನು ಹೇಳ್ತೀರಾ ಸರ್?
ಅವ್ರಿಗೂ ನಮ್ಮೂರಿಗೂ ಕಾಂಟ್ಯಾಕ್ಟ್ ಕಡಿಮೆ ಸ್ವಾಮಿ.
ಹ್ಮ್ ಹ್ಮ್
ಇಲ್ಲಿಗೆ ಒಟ್ಟಲ್ಲಿ ಬರೋರು ಅವ್ರ ಅಪ್ಪ ಇತ್ತು, ನಾವು ಎಲ್ಲ ಚಿಕ್ಕ ಮಕ್ಕಳು.
ಹ್ಮ್ ಹ್ಮ್
ಅವ್ರು ಬಂದು ಹೋಗೋರು. ಅವ್ನ ಮಗಂದು ಏನು ನೋಡಿಲ್ಲ ನಾವಿಲ್ಲಿ, ಮಗನ ನೋಡೇ ಇಲ್ಲ ಅವನ್ನ.
ಹ್ಮ್ ಹ್ಮ್
ಅವ್ರ ಅಪ್ಪ ಬಂದು ಹೋಗೋರು, ಹದಿನೈದು ದಿವಸಕ್ಕೆ ತಿಂಗಳಿಗೆ ಬಂದು ತೋಟದ ಹತ್ರ ಬಂದು ಹೋಗೋರು.
ಹ್ಮ್ ಹ್ಮ್
ಅದು ಬಿಟ್ರೆ ಕಾಂಟ್ಯಾಕ್ಟ್ ಕಡಿಮೆ ಅವ್ರಿಗೂ ನಮ್ಮ ಊರವ್ರಿಗೂ.
ಊರಲ್ಲಿ ಯಾವುದೋ ಸಾವು
ಹ್ಮ್
ಗೊತ್ತಿಲ್ಲ, ಸಂಬಂಧಿಕರುಗಳಿಗೆ ಅಂತಲೇ ಗೊತ್ತಿಲ್ಲ ಇಲ್ಲಿ.
ಗೊತ್ತಿಲ್ಲ.
ಹಾಂ
ಅವ್ರ ಸಂಬಂಧಿಕರುಗಳಿಗೆ ಅಂತಲೇ ಗೊತ್ತಿಲ್ಲ ಅವನು.
ಹಾಂ
ಹಾಂ, ಇನ್ನೂ ದೇವ್ರ ನನ್ಗೆ ಗೊತ್ತು. ಅವ್ನು ಬರೋನು ಇಲ್ಲಿ ಸರ್ಕಲಲ್ಲಿ ನಿಲ್ಸ್ಕೊಂಡು ನಾಲ್ಕು ಜನ ಮಾತಾಡ್ಸೋನು, ಒಂದು ನಾಲ್ಕು ಜನ ಟೀ ಕುಡ್ಕೊಳ್ಳೋರು,
ಇಲ್ಲಿ ಎಲೆಕ್ಷನ್ ಇದ್ದಾಗ ಮಾತಾಡ್ಸ್ಕೊಳ್ಳೋನು ಹೋಗೋರು.
ಹ್ಮ್ ಹ್ಮ್ ಏನೇನು ಬೆಳೆ ಎಲ್ಲ ಏನೇನು ಬೆಳೀತಾರೆ?
ಹೋಗೋರು ಅಷ್ಟೇ ಅವ್ರ ಹತ್ರ. ಮೀನು ಸಾಗಾಣಿಕೆ ಮಾಡೋರೆ, ತೋಟ ಮಾಡೋರೆ, ತೆಂಗಿನ ತೋಟ, ಆಮೇಲೆ ಬಾಳೆ ಹಾಕವ್ರೆ, ಆಮೇಲೆ ಕುರಿ ಸಾಗಾಣಿಕೆ, ಕೋಳಿ ಸಾಗಾಣಿಕೆ ಎಲ್ಲ ಮಾಡವ್ರೆ ತೋಟದಲ್ಲಿ.
ಹ್ಮ್ ಹಾಂ ಕೃಷಿಕರು
ಹಾಂ, ಕೃಷಿಕರು ಕೃಷಿಕರು ಅವರು.
ಕೃಷಿಕರು ಕೃಷಿಕರು
ಹಿಂದೆ ಏನಾರ ಕೆಲಸ ಮಾಡ್ತಾರಾ ಸರ್ಕಾರಿ ಜಾಬಲ್ಲಿ?
ಹಿಂದೆ ಏನಿಲ್ಲ ಅವರು. ಮ್ಯಾಕ್ಸಿಮಮ್ ನಮಗೆ ಗೊತ್ತ ಮಟ್ಟಿಗೆ ಇಲ್ಲಿ ಹಿರಿಯರೆಲ್ಲ ಹೇಳೋದು ನೋಡಿದ್ರೆ ಒಂದು ಮೂವತ್ತು ವರ್ಷದಿಂದ ಊರಲ್ಲಿಲ್ಲ ಅವರು.
ಹಾಂ ಹಾಂ ಹಾಂ
ಬರೋದು ಹೋಗೋದು ಅಷ್ಟೇ. ಹ್ಞೂ, ಅದು ಬಿಟ್ರೆ ಇನ್ಯಾವುದೂ ಇದಿಲ್ಲ. ಅವರು ಇಲ್ಲಿ ಬರ್ತಲೇ ಇಲ್ಲ ಬಿಡಿ. ಆ್ಯಕ್ಚುಲಿ ಆ ಮನೋಜನ ಮನೋ ಮನೋಜನ ಮತ್ತು ಅವ್ರ ಮಗಳಾಗಲಿ ಅವ್ರ ಹೆಂಡ್ತಿ ಆಗಲಿ ಇಲ್ಲಿ ಯಾವಾಗಲೂ ಬಂದೇ ಇಲ್ಲ, ಅಲ್ಲಿ ಬಂದೇ ಇಲ್ಲ, ನಾವು ನೋಡೇ ಇಲ್ಲ.
ಅವ್ರಿಗೆ ಗೊತ್ತೇ ಇಲ್ಲ,
ನಾವು ಅವ್ರನ್ನ ನೋಡಿದರೆ ದೇವರಾಜಣ್ಣನ ಒಬ್ರನ್ನ ನೋಡಿದ್ದೀವಿ.
ನೋಡೇ ಇಲ್ಲ
ಗೊತ್ತೇ ಇಲ್ಲ ಅವರು ಇಲ್ಲಿ ಊರು ಬಿಟ್ಟು ಹೋಗಿರೋದು ಗೊತ್ತೇ ಇಲ್ಲ. ಆದರೆ ಇವಾಗ ಬಂದಾಗ ಹೋದಾಗ ಇಲ್ಲಿ ಊರಲ್ಲಿ ಪರ ಮಾತಾಡ್ಸಾಗ ಅವ್ರು ಅವರು ದೇವರಾಜಣ್ಣವರು ಅವ್ರು ಇವರು ಅಂತ ಗೊತ್ತಷ್ಟೇ.
ಅವರು.
ಇಲ್ಲಿ ಬಂದು ಕೃಷಿ ಮೀನು ಕೊಂಡಾಲಿ ಕುರಿ ಸಾಕಾಣಿಕೆ ಆಗಲಿ, ತೋಟ ಆಗಲಿ, ಬಾಳೆ ಗಿಡ ಎಲ್ಲ ಬೆಳೆದಾರಲ್ಲ, ಅವಾಗ ಗೊತ್ತಾಗಿದ್ದು ನಮಗೆ ದೇವರಾಜಣ್ಣವ್ರು ಇವರು, ಇವ್ರು ನಮ್ಮೂರ ಮಗ ಅಂತ ನಮಗೆ ಗೊತ್ತಾಗಿದ್ದು.
ಹ್ಮ್
ಇವಾಗ ಇವಾಗ ಎಲ್ಲ ಬಂದಾಗ ಇಲ್ಲಿ ಇಲ್ಲಿ ಸರ್ಕಲ್ ಕಾರಲ್ಲಿ ಪಾರಲ್ಲಿ ಹೋಗ್ಬೇಕಾದ್ರೆ ಇಲ್ಲಿ ಯಾರು ಕೂತಿದಾಗ ಮಾತಾಡ್ಸೋದು, ಹೋಗೋದು.
ಕೆಲ್ಸಕ್ಕೆ ಪಲ್ಸಕ್ಕೆ ಹೋದಾಗ ನೋಡ್ದಾಗ ಗೊತ್ತಾಗಿದೆ.
ಆಮೇಲೆ ಊರಲ್ಲಿ ಏನೇ ಪ್ರೋಗ್ರಾಮ್ ಆದರೂ ಗ್ರಾಮದ ಕಡೆಯಿಂದ ಬರೋದು ಹೋಗೋದು ಎಲ್ಲನೂ ಮಾಡೋರು. ಆಮೇಲೆ ಏನೋ ಗಣಪತಿ ಇದೆ ಏನೋ ಫಂಕ್ಷನ್ ಮಾಡೋದಲ್ಲಿ ನನ್ನ ಕೈಯಿಂದ ಇಷ್ಟು ಅಂತ ಕೊಡೋರು, ಹೋಗೋರು ಎಲ್ಲ ಮಾಡಿ.
ಇದಿಷ್ಟು ಮಲ್ಲಾಪುರ ಗ್ರಾಮಸ್ಥರು ಕೂಡ ಹೇಳುವಂಥ ಮಾತು. ಮನೋರಂಜನ್ ತಂದೆ ಏನಿದ್ದಾರೆ ಅವ್ರಿಗೆ ಇಲ್ಲಿ ಒಂದು ಎಂಟರಿಂದ ಒಂಬತ್ತು ಎಕರೆ ಜಮೀನು ಕೂಡ ಈಗಾಗಲೇ ಇರುವಂಥದ್ದು. ಒಂದಿಷ್ಟು ಮೀನು ಸಾಕಾಣಿಕೆ ಆಗ್ಬೋದು, ಕುರಿ ಮತ್ತು ಕೋಳಿ ಸಾಕಾಣಿಕೆ ಆಗ್ಬೋದು, ಈ ರೀತಿಯಾದಂತಹ ಕೃಷಿಕರಾಗಿದ್ರು, ಕೆಲಸವನ್ನು ಕೂಡ ಮಾಡ್ತಾಯಿದ್ರು. ಬಟ್ ಮನೋರಂಜನ್ ಆಗಲಿ, ಅವರ ಮಕ್ಕಳಾಗಲಿ, ಅವರ ಮಡದಿ ಆಗಲಿ ಯಾರೂ ಕೂಡ ಇಲ್ಲಿಗೆ ಬರ್ತಾ ಇರಲಿಲ್ಲ. ಅವರ ತಂದೆ ಇಲ್ಲಿಗೆ ಬರ್ತಾಯಿದ್ರು. ಅವರು ಬಂದಂಥ ಸಂದರ್ಭದಲ್ಲಿ ಅವರಿಗೆ ಪರಿಚಯಸ್ಥರನ್ನು ಮಾತನಾಡಿಸಿ ನಂತರ ಅವರು ಮೈಸೂರಿಗೆ ಹೋಗ್ತಾಯಿದ್ರು. ಸುಮಾರು ಮೂವತ್ತು ವರ್ಷಗಳಿಂದ ಇವರು ಮಲ್ಲಾಪುರ ಗ್ರಾಮವನ್ನು ತೊರೆದು ಮೈಸೂರಲ್ಲಿ ಕೂಡ ಶಿಫ್ಟ್ ಆಗಿದ್ರು ಅನ್ನುವ ಮಾಹಿತಿಯನ್ನು ಸದ್ಯಕ್ಕೆ ಇಲ್ಲಿ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಕಿಶೋರ್ ಜೊತೆ ಪ್ರಕಾಶ್, ಟಿವಿ ಫೈವ್, ಹಾಸನ.